ಶನಿಮಹಲ್ನಲ್ಲಿ ವರ್ಲ್ಡ್ ಅಲ್ಲಿ ಇದು ಸೆಕೆಂಡ್ ಪ್ಲೇಸ್ ಅಂತ ಹೇಳ್ತಾರೆ.
ಓಕೆ.
ಫಸ್ಟ್ ಬಂದು ಶನಿಶಿಂಗಾಪುರ, ಇದು ಸೆಕೆಂಡ್ ಬಂದು ಆ, ಪಾವಗಡದಲ್ಲಿ ನೆಲೆಸಿರುವ ಶ್ರೀ ಶನಿ ಮಹಾತ್ಮ ಜ್ಯೇಷ್ಠಾದೇವಿ ಸಮೇತ ಶನೇಶ್ವರ ಸ್ವಾಮಿಯ ತುಂಬಾ ಕೃಪೆ ಇದೆ ಎಲ್ಲಾರ ಮೇಲೂ.
ಓಕೆ.
ಅಂತ ಹೇಳ್ಬಿಟ್ಟು ನಮ್ಮ ದೊಡ್ಡಪ್ಪ ಅವರು ಇಪ್ಪತ್ತು ವರ್ಷಗಳ ಕಾಲ ಇಲ್ಲಿ ಅಧ್ಯಕ್ಷರಾಗಿದ್ರು.
ಓಕೆ. ಏನು ಹೆಸರು ಅವ್ರದ್ದು?
ಜಿ ಎಸ್ ಧರ್ಮಪಾಲ್ ಅಂತೇಳಿ.
ಓಕೆ.
ಈಗ ಅವ್ರ ಮಗ, ನಮ್ಮ ದೊಡ್ಡಪ್ಪ ಅವರ ಮಗ ಜಿ ಅನಿಲ್ ಕುಮಾರ್ ಅಂತ ಆಗಿದ್ದಾರೆ.
ಹಾಂ. ಹಾಂ.
ಅದೇ ವಂಶ ಪಾರಂಪರ್ಯವಾಗಿ ನಾವು ನೆರವೇರಿಸ್ಕೊಂಡು ಬರ್ತಾ ಇದೀವಿ. ಅದೇ ತರ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಬಂದಿದ್ದೀವಿ.
ಓಕೆ.
ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೀಶ್ವರಂ. ಎಸ್, ಪಾವಗಡದ ಶನಿಮಹಾತ್ಮ ದೇವಸ್ಥಾನ ಈಗ ಬಂಗಾರದ ದೇವಸ್ಥಾನವಾಗಿದೆ, ಬಂಗಾರದ ಗುಡಿಯಾಗಿದೆ. ಶನಿದೇವರು ಬಂಗಾರದಿಂದ ಕಂಗೊಳಿಸುತ್ತಿದ್ದಾನೆ. ಶನಿದೇವ ಮೈತುಂಬ ಚಿನ್ನ ಬಂಗಾರವನ್ನು ಹಾಕಿಕೊಂಡು ಮಿಂಚುತ್ತಿದ್ದಾನೆ. ಕರ್ನಾಟಕ ರಾಜ್ಯದಲ್ಲಿಯೇ ಅತಿ ದೊಡ್ಡ ಸುಪ್ರಸಿದ್ಧ ಶನಿಮಹಾತ್ಮ ದೇವಸ್ಥಾನ ಈಗ ಗೋಲ್ಡನ್ ಟೆಂಪಲ್ ಆಗಿದೆ, ಬಂಗಾರದ ಗುಡಿಯಾಗಿದೆ. ಶ್ರಾವಣ ಮಾಸದ ಎರಡನೇ ಶನಿವಾರ ರಾಜ್ಯ, ಆಂಧ್ರ, ತೆಲಂಗಾಣದ ಮೂಲೆ ಮೂಲೆಗಳಿಂದ ಭಕ್ತ ಸಾಗರ ಹರಿದು ಬಂದಿತ್ತು. ಶನಿವಾರ ಬೆಳಗಿನ ಜಾವ ಐದು ಗಂಟೆಯಿಂದಲೇ ಈ ಒಂದು ಶನಿ ದೇವರ ದರ್ಶನಕ್ಕೆ ಅವಕಾಶ ಕಲ್ಪಿಸಿಕೊಡಲಾಗಿತ್ತು. ದೂರ ದೂರದಿಂದ ಬಂದಿದ್ದ ಭಕ್ತರು ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನವನ್ನು ಪಡೆದುಕೊಂಡರು. ಶನಿ ದೇವಸ್ಥಾನದ ಆಡಳಿತ ಮಂಡಳಿ ವತಿಯಿಂದ ಸುಮಾರು ಎಂಟು ಕೋಟಿ ವೆಚ್ಚದಲ್ಲಿ ದೇವಸ್ಥಾನವನ್ನು ಬಂಗಾರದ ಗುಡಿಯಾಗಿ ಅಭಿವೃದ್ಧಿಗೊಳಿಸಲಾಗಿದೆ, ಜೀರ್ಣೋದ್ಧಾರಗೊಳಿಸಲಾಗಿದೆ. ಇನ್ನು ಈ ಒಂದು ಜೀರ್ಣೋದ್ಧಾರಗೊಳಿಸಿದ ನಂತರ ಭಕ್ತರ ದಂಡು ದಿನೇ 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 ಹೆಚ್ಚಾಗುತ್ತಿದೆ. ಬಂಗಾರದ ಈ ಒಂದು ಗುಡಿಯನ್ನ ನೋಡಲು ದೂರ ದೂರದಿಂದ ಭಕ್ತರು ಬರ್ತಾ ಇದ್ದಾರೆ. ದೇವರ ದರ್ಶನವನ್ನು ಪಡೆದುಕೊಂಡು ಪುನೀತರಾಗ್ತಾ ಇದ್ದಾರೆ. ಬನ್ನಿ ಹಾಗಾದ್ರೆ ತಡ ಯಾಕೆ, ಭಕ್ತರ ಅನಿಸಿಕೆಯನ್ನ ಕೇಳೋಣ.
ಶನೇ ದಿನಿಮನೆ ಸನೋಹನೇಕ ಗುಣ ಸನ್ಮಾನಂ ಅರಿಶಿಷ್ಟಂ ಅಭಿಶಿಷ್ಟಂ ಕುರು ಮಾತುರ ಸಂಕಟಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ ಯಮಾ ಪ್ರಜಾಪತಿ ಸಮೇತ ಶನೇಶ್ವರಾಯ ನಮಃ.
ಏನು ಹೆಸರು ಮಾ ತಮ್ಮದು?
ಬಿ ಎನ್ ಲಕ್ಷ್ಮಿ, Pavagada sir.
ಯಾವ ಊರು? ಹೌದಾ, ಪಾವಗಡನೇ. ಶನಿಮಹಾತ್ಮ ದೇವಸ್ಥಾನಕ್ಕೆ ಬರ್ತಾ ಇರ್ತೀರಾ?
ಬರ್ತಾ ಇರ್ತೀವಿ ಸರ್, ಯಾವಾಗ ಬರ್ತಾ ಇರ್ತೀವಿ. ತುಂಬಾ ಅನುಕೂಲಗಳಾಗುತ್ತೆ ಇಲ್ಲಿ ಬಂದು ಹೋದ್ಮೇಲೆ.
ಓಕೆ. ಓಕೆ.
ಶೀತಲಾದೇವಿ ಅಂತ ಗ್ರಾಮ ದೇವತೆ, ಅಲ್ಲಿ ಯಾರಿಗಾದ್ರೂ ಮದ್ವೆ ಆಗ್ದಿದ್ದಾಗ ಮಡ್ಲಕ್ಕಿ ತುಂಬಿ ಅವ್ರಿಗೆ ಮಾಂಗಲ್ಯ ಕಟ್ಟಿದ್ರೆ ಸಿಕ್ಸ್ ಮಂತ್ಸ್ ಅಲ್ಲಿ ಮದ್ವೆ ಆಗುತ್ತೆ ಅಂತ ಒಂದು ಪ್ರತೀತಿ ಇದೆ.
ಹಾಂ. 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 ಹಾಂ.
ಅದು ನಡೀತಾ ಇದೆ.
ಓಕೆ. ಓಕೆ.
ಎಲ್ಲಾ ದೇವ್ರಿಗೂ ಇದು ಶ್ರೇಷ್ಠ ಅಂತ ಶನಿಮಹಲ್ನಲ್ಲಿ ವರ್ಲ್ಡ್ ಅಲ್ಲಿ ಇದು ಸೆಕೆಂಡ್ ಪ್ಲೇಸ್ ಅಂತ ಹೇಳ್ತಾರೆ.
ಓಕೆ.
ಫಸ್ಟ್ ಬಂದು ಶನಿಶಿಂಗಾಪುರ, ಇದು ಸೆಕೆಂಡ್ ಬಂದು ಪಾವಗಡದಲ್ಲಿ ನೆಲೆಸಿರುವ ಶ್ರೀ ಶನಿ ಮಹಾತ್ಮ ಜ್ಯೇಷ್ಠಾದೇವಿ ಸಮೇತ ಶನೇಶ್ವರ ಸ್ವಾಮಿಯ ತುಂಬಾ ಕೃಪೆ ಇದೆ ಎಲ್ಲಾರ ಮೇಲೂ.
ಓಕೆ.
ಬಂದು ದರ್ಶನ ಮಾಡಿಕೊಂಡು ಹಣ್ಣು ಕಾಯಿ ಮಾಡಿಸ್ಕೊಂಡು.
ಅಲ್ಲ, ಈಗ ವಿಶೇಷವಾಗಿ ಎಲ್ಲ ಗೋಲ್ಡನ್ ಟೆಂಪಲ್ ಎಲ್ಲ ಆಗಿದೆಯಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಂತ?
ಗೋಲ್ಡನ್ ಟೆಂಪಲ್ ಇದು ಇವಾಗ ಇದಕ್ಕೆ ಆಗಿರೋದು ತುಂಬಾ ಇವಾಗ ಬಂದಿರೋ ಮೆಂಬರ್ಸು ಎಲ್ಲಾರು ಸೇರಿ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಗುಡಿನ.
ಹಾಂ, ಓಕೆ.
ಆಮೇಲೆ ಎಲ್ಲ ಭಕ್ತಾದಿಗಳು ಒಂದೊಂದ್ ಗ್ರಾಮ್ ಅಂತ ಬಂಗಾರ ಇದ್ ಮಾಡಿದ್ದಾರೆ.
ಹ್ಞೂ
ಆಮೇಲೆ ಇದನ್ನ ನಮ್ಗೆ ಆ, ನಮ್ ಮೆಂಬರ್ಸ್ಗೆಲ್ಲ ಸೇರಿ ಊರಿನವ್ರಿಗೂ ಸೇರಿ ಅದು ಬಂಗಾರ ನಮ್ ಕೈಯಿಂದ ಹಾಕ್ಸೋ ಅಷ್ಟು ಪುಣ್ಯ ನಮಗ್ ಕೊಟ್ಟಿದ್ದಾರೆ ಮೆಂಬರ್ಸ್ ಎಲ್ಲ ಸೇರಿ.
ಹ್ಞೂ ಹ್ಞೂ
ಹಂಗಾಗಿ ಅನಿಲ್ ಅವ್ರಿಗೆ, ಆಮೇಲೆ ಅನಿಲ್ ಸರ್ ಅವ್ರಿಗೆ, ಆ, ಈ ಮೆಂಬರ್ಸ್ಗೆಲ್ಲ ಸೇರಿ ತುಂಬಾ thanks ಹೇಳ್ತೀವಿ.
ಹ್ಞೂ
ಇನ್ನು ದೇವಸ್ಥಾನದ ಆಡಳಿತ ಮಂಡಳಿ ವತಿಯಿಂದ ಪಿ ಯು ಮತ್ತು ಡಿಗ್ರಿ ಕಾಲೇಜನ್ನು ನಡೆಸಲಾಗುತ್ತಿದ್ದು, ಈ ಒಂದು ಕಾಲೇಜಿನ ವಿದ್ಯಾರ್ಥಿನಿಯರು ಸಹ ಶನಿವಾರ ಸ್ವಯಂ ಸೇವಕರಾಗಿ ಸೇವೆಯನ್ನ ಮಾಡ್ತಾ ಇದ್ದಾರೆ. ಬನ್ನಿ ಹಾಗಾದರೆ ಈ ಒಂದು ಸ್ವಯಂ ಸೇವಕಿಯ ಮಾತನ್ನ ಕೇಳೋಣ.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ವಂದನಾ. S S K P U ಕಾಲೇಜಿನಲ್ಲಿ ಓದುತ್ತಿದ್ದೇನೆ. ಶನ್ಮಾತ್ಮ ದೇವಸ್ಥಾನ ಸೇವನೆಗೆ ಬಂದಿದ್ದೇವೆ. ಬಸ್ಗಳೆಲ್ಲ ಫ್ರೀ ಇದ್ದಾವೆ. ಶನ್ಮಾತ್ಮ ದೇವಸ್ಥಾನದಿಂದ ಮಧ್ಯಾಹ್ನ ಊಟ ಎಲ್ಲ ಫ್ರೀ ಬರ್ತವೆ. ಅಲ್ಲಿ ಕಾಲೇಜಲ್ಲಿ ಚೆನ್ನಾಗಿ ಎಜುಕೇಷನ್ ಇದೆ, ಚೆನ್ನಾಗಿ ಓದಿಸ್ತಾರೆ. ಆ ಕಾಲೇಜಿಂದ ಇಲ್ಲಿ ಕಲಿಸಿದ್ದಾರೆ.
ಬಹುಮುಖ್ಯವಾಗಿ ಈ ಒಂದು ಶನಿಮಹಾತ್ಮ ದೇವಸ್ಥಾನದಲ್ಲಿ ಶೀತಲಾಂಬ ದೇವಿ ನೆಲೆಸಿದ್ದಾಳೆ. ಈ ಒಂದು ಶೀತಲಾಂಬ ದೇವಿಗೆ ಮದುವೆಯಾಗದ ಹುಡುಗ ಮತ್ತು ಹುಡುಗಿಯರಿಂದ ತಾಳಿ ಪೂಜೆಯನ್ನ ನೆರವೇರಿಸುತ್ತಾರೆ. ಈ ಒಂದು ತಾಳಿ ಪೂಜೆ ಮಾಡಿದ ನಂತರ ಆರು ತಿಂಗಳಲ್ಲಿ ಅವರಿಗೆ ಮದುವೆಯಾಗುತ್ತದೆ ಎಂಬ ಪ್ರತೀತಿ ಇದೆ. ಹಾಗೂ ಸಂತಾನ ಭಾಗ್ಯಕ್ಕೆ ಮತ್ತು ತಮ್ಮ ಇಷ್ಟಾರ್ಥ ಸೇವೆಗಾಗಿ ಇಲ್ಲಿ ಪೂಜೆಯನ್ನ ಕೈಗೊಳ್ಳಲಾಗುತ್ತದೆ.
ಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಮಹಾಲಕ್ಷ್ಮಿ ಶ್ರೀ ಮಾಂಗಲ್ಯ ಮಧ್ಯಾಹ್ನ ಷೋಡಶೋಪಚಾರ ಪೂಜೆ ರಕ್ಷಾಂ ಧ್ಯಾನಮಿ ಗಂಧದ್ವಾರಾಂ ದುರಾದರ್ಶಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತಾಮೇವೋಪಹ್ವಯೇ. ಶ್ರೀ ಮಹಾಲಕ್ಷ್ಮೀ ಮಾಂಗಲ್ಯ ಶೀತಲಾ ದೇವತಾ ರೂಪ ಅಲ್ಲಿಡಪ್ಪ. ಶ್ರೀ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಸಮರ್ಪಯಾಮಿ. ರಕ್ಷಾಂ ಶ್ರೇಷ್ಠ ದಿವ್ಯ ಪುಸ್ತಕ ಇಟ್ಕೊಳಪ್ಪ. ಬನ್ನಿ, ನೀವು ಬನ್ನಿ, ಎಲ್ಲ ಅರ್ಚನೆ ಮಾಡಿ. ಶ್ರೀ ಕೃಷ್ಣ ಬರೆಯಂತೆ
ಇನ್ನು ಎಸ್ ಎಸ್ ಕೆ ದೇವಸ್ಥಾನದ ಅಜೀವ ಸದಸ್ಯರಾದಂಥ ಪ್ರಮೋದ್ ಕುಮಾರ್ ಅವರು ತಮ್ಮ ಮನದಾಳದ ಮಾತನ್ನು ಈ ರೀತಿಯಾಗಿ ವ್ಯಕ್ತಪಡಿಸಿದ್ದಾರೆ.
ಮಾಡಿದ್ದಾರೆ. ಗೋಲ್ಡನ್ ಟೆಂಪಲ್ ಆಗಿ ಪಾವಗಡ ಶನಿಮಹಾತ್ಮ ಪರಿವರ್ತನೆ ಆಗಿದೆ.
ಪರಿವರ್ತಿಸಿದ್ದಾರೆ.
ಆಮೇಲೆ ಎಲ್ಲ ಯಾವ ರೀತಿ ಎಲ್ಲ ಮಾಡಿದಿರಿ ಅಂತ?
ಈಗ ಪಾವಗಡಕ್ಕೆ ಮೊದಲು ಇದು ಹಿಸ್ಟಾರಿಕಲ್ ಪ್ಲೇಸ್ ಅಂತ ಇತ್ತು.
ಓಕೆ.
ಈಗ ಐತಿ ಐತಿಹಾಸಿಕ ಆದಮೇಲೆ ಪಾವಗಡದ ಶನೇಶ್ವರ ಸ್ವಾಮಿ ಹಿಸ್ಟಾರಿಕ್ ಇದಾಗಿದೆ, ಪಿಲಿಗ್ರಿಮೇಜ್ ಆಗಿದೆ.
ಹಾಂ, ಎಸ್ ಎಸ್
ಸೊ ನಮ್ಮ ಪಾವಗಡಕ್ಕೆ ಉಳಿದಿರೋದು ಇದೊಂದೇ ಕಿರೀಟ.
ಹಾಂ
ಈಗ ಗೋಲ್ಡನ್ ಟೆಂಪಲ್ ಆಗಿ ಪರಿವರ್ತನೆ ಮಾಡಿದ್ದೀವಿ.
ಹಾಂ
ಅದೇ ಥರ ಜನ ಕೂಡ ಒಳ್ಳೆಯದಾಗಿ ಸ್ಪಂದಿಸ್ತಾ ಇದ್ದಾರೆ.
ಹಾಂ ಈಗ ಶ್ರಾವಣ ಶನಿವಾರದ ಪ್ರಯುಕ್ತ ಭಕ್ತರಿಗೆ ವಿಶೇಷವಾಗಿ ಯಾವ ರೀತಿಯಾದಂಥ ಸೌಲಭ್ಯವನ್ನು ಕಲ್ಪಿಸ್ಕೊಟ್ಟಿದ್ದೀರಂತ?
ಈಗ ಅವರಿಗೋಸ್ಕರ ಪ ಭಕ್ತಾದಿಗಳಿಗೋಸ್ಕರ ಬೇರೆ ಬೇರೆ ಕಡೆ ಸ್ನಾನ ಗೃಹ, ವಿಶ್ರಾಂತಿ ಗೃಹ ಮತ್ತು ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ತಂಗಲು ತಂಗುದಾಣದ ಈ ಥರ ಎಲ್ಲ ವ್ಯವಸ್ಥೆಗಳೆಲ್ಲ ಮಾಡಿದ್ದೀವಿ.
ಹಾಂ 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 ಮಾಡಿದ್ದೀರಾ? ಹಾಂ
ಮೂಲಭೂತ ಸೌಕರ್ಯ ಏನು ಬೇಕೋ ಅದರಲ್ಲಿ ಎಂಬತ್ತು ಭಾಗ ಆ, ದೇವಸ್ಥಾನದ ವತಿಯಿಂದ ಮಾಡಿದ್ದಾರೆ.
ಹಾಂ ಆಮೇಲೆ ಇಲ್ಲಿ ವಿಶೇಷವಾದಂಥ ಯಾವ ರೀತಿಯಾದಂಥ ಪೂಜೆಗಳನ್ನ ಮಾಡ್ತಾರೆ ಅಂತ ಇವತ್ತು?
ಇಲ್ಲಿ ನವಗ್ರಹ ಪೂಜೆ, ತಾಳಿ ಪೂಜೆ, ಆಮೇಲೆ ಮದುವೆ ಆಗದೆ ಇರೋರು, ಮಕ್ಕಳಾಗದೇ ಇರೋರು, ಬೇರೆ ಥರ ಏನಾದರೂ ವ್ಯಾಪಾರಕ್ಕಾಗಿ ಏನೋ ಲಾ ಅದರಲ್ಲಿ ಲಾಭ ನಷ್ಟ ಹೊಂದಿರ್ತಾರೆ, ಅಂಥವ್ರದಕ್ಕೋಸ್ಕರ ಕೂಡ ಇಲ್ಲಿ ಪೂಜೆ ಸಲ್ಲಿಸಿದ್ದಾರೆ.
ನವಗ್ರಹ, ಹಾಂ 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 ಓಕೆ,
ಅದರ ಫಲಿತಾಂಶ ಕೂಡ ಸಿಕ್ಕಿದೆ.
ಸಿಕ್ಕಿದೆ. ಓಕೆ, ತಮ್ಮ ಹೆಸರು, ತಾವು ಏನಾಗಿದ್ದೀರಂತ?
ನಾವು ಇಲ್ಲಿ ಲೈಫ್ ಮೆಂಬರ್ ಆಗಿದ್ದೀವಿ, ಪ್ರಮೋದ್ ಕುಮಾರ್ ಅಂತ ಹೇಳ್ಬಿಟ್ಟು.
ಓಕೆ.
ಅರೆ ತಡ ಯಾಕೆ, ಬನ್ನಿ ಪಾವಗಡದ ಗೋಲ್ಡನ್ ಟೆಂಪಲ್ ಆಗಿರುವ ಶನಿಮಹಾತ್ಮ ದೇವಸ್ಥಾನಕ್ಕೆ ಭೇಟಿ ನೀಡೋಣ, ಪುನೀತರಾಗೋಣ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಅನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.